ನಮಸ್ತೆ, ನನ್ನ ಹೆಸರು ಕಿರಣ್, BA ಓದಿದ್ದೀನಿ. ಆದರೆ ಕೆಲಸ ಮಾತ್ರ ಇನ್ನೂ ಸಿಕ್ಕಿಲ್ಲ. ಸದ್ಯಕ್ಕೆ ಪೋಸ್ಟ್ ಆಫೀಸಿಂದ ಮನೆಗೆ, ಮನೆಯಿಂದ ಪೋಸ್ಟ್ ಆಫೀಸ್ಗೆ ಓಡಾಡೋದೇ ನನ್ನ ಕೆಲಸ. ಶಿವಪ್ಪಣ ಶಿವಪ್ಪಣ, ನನಗೇನಾದ್ರು ಲೆಟರ್ ಇದೆಯಾ?
ಇನ್ನೂ ಪೋಸ್ಟೇ ಬಂದಿಲ್ಲಯ್ಯ.
ಅಲ್ಲ, ನಿನ್ನೆ ಪೋಸ್ಟಲ್ಲಿ ಏನಾದ್ರು?
ನಿನ್ನೇನು ಇಲ್ಲ ಮೊನ್ನೇನು ಇಲ್ಲ, ದಿನ ಹೇಳ್ತಾನೆ ಇದಿಲ್ಲ ಇನ್ನೂ ಬಂದಿಲ್ಲ ಅಂತ. ಅಪ್ಪಿ ತಪ್ಪಿ ಏನಾದ್ರೂ ಬಂದ್ರೆ ಮನೆಗೆ ತಂದು ಕೊಡ್ತೀನಿ, ದಾರಿ ಮಧ್ಯೆ ನನ್ನ ತಲೆ ತಿನ್ಬೇಡ.
ಎಲ್ಲದ ಇವನು ಪಾರ್ಟಿ ಅಡ್ರೆಸ್ಸೇ ಇಲ್ಲ.
ಇನ್ನೆಲ್ಲ ಹೋಗ್ತಾನೆ, ಪೋಸ್ಟ್ ಆಫೀಸ್ಗೆ ಇರ್ಬೇಕು. ಅವನ್ ಲೈಫ್ ಪೂರ್ತಿ ಪೋಸ್ಟ್ ಮಾಡೋದಾಗ್ಬೇಕು. ಅಪಾಯಿಂಟ್ಮೆಂಟ್ ಮಾತ್ರ ಪೋಸ್ಟ್ ಮ್ಯಾನ್ ಆಗ್ತಾನೆ ಇಲ್ಲ.
ಓಹೋ, ನಿಂದಿನೇನ್ ಮತ್ತೆ?
ಯೋ, ನನ್ನ ಕೆಲಸನೇ ಬೇಡ ಕಣೋ.
ಯಾಕೆ?
ಯಾಕೆಂದ್ರೆ ಬೇಕು ಅಂದ್ರೆ ಸಿಗಲ್ಲ, ಅದಕ್ಕೆ.
ತಮಾಷೆ ಮಾಡ್ತೀರೇನ್ರ? ಎಷ್ಟು ದಿನ ಮಾಡ್ತೀರೋ ಮಾಡಿ, ಟೈಮು ಇದ್ದಂಗೆ ಇರಲ್ಲ ಕಣ್ರ.
ತಗೊಳಪ್ಪ, ಕುಂಬಳಕಾಯಿ ಕಳ್ಳ ಅಂತಂದ್ರೆ ಯಾವನು ಹೆಗಲು ಮುಟ್ಕೊಂಡು ನೋಡ್ಕೊಂಡಂತೆ.
ಹೋಗ್ಲಿ, ಇವತ್ತೆಷ್ಟು ಅಪ್ಲಿಕೇಶನ್ ವೇಸ್ಟ್ ಮಾಡಿದೆ, I mean post ಮಾಡಿದೆ.
3. ಯಾಕೆ ನಿನ್ನ ಮನೆ ಗಂಟೆ ಏನಾದ್ರು ಹೋಯ್ತಾ?
ದೇವರಾಣೆ ಇಲ್ಲಪ್ಪ, ಇದ್ರೆ ತಾನೇ ಹೋಗೋದು. ಲೋ ಸೀನೆ, ಅಲ್ಲಿ ಟೋಟಲ್ ಎಷ್ಟಾಯ್ತು?
96.
ಗುಡ್. ಲೋ ಕಿರಣ, ನೆಕ್ಸ್ಟ್ ಟೈಮ್ ಬೌಂಡ್ರಿನ ಬಾರಿಸ್ಬಿಡು, ಸೆಂಚುರಿ ಕಂಪ್ಲೀಟ್ ಆಗ್ಲಿ. ಲೋ ಕಿರಣ, ನಗೋ ನಗದ ಜೀವನ ಕಣೋ.
ದಯವಿಟ್ಟು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಇಲ್ಲಿ ನನ್ನ ಜೀವ ಹೋಗ್ತಾ ಇದೆ, ನಗೋದಂತೆ ನಗೋದು.
ಏನೋ ಇವತ್ತೇನ್ ಬರೀ ಸೆಂಟಿಮೆಂಟಲ್ ಡೈಲಾಗ್ ಹೊಡಿತಾ ಇದೀಯಾ?
ಅಪ್ಪ, ಕೈ ಮುಗಿತೀನಿ ಕಣೋ, ದಯವಿಟ್ಟು ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನನ್ ಕಷ್ಟ ನಿಮಗೆಲ್ಲ ಅರ್ಥ ಆಗುತ್ತೆ.
ಯಾಕೋ ಸಖತ್ ಝೂಮಲ್ಲಿ ಇದೀಯಾ, ಏನಾಯ್ತು?
ಇನ್ನೇನು ಎಲ್ಲ MP ಏರಿರ್ಬೇಕು.
ಎಂಪಿನ ಏನೋ ಹಾಗಂದ್ರೆ?
ಮ್ಯಾರೇಜ್ ಪ್ರೆಷರ್ ಅಲ್ವೇನೋ ಮನ್ಮಥ?
ಹೌದೇನೋ?
ಆ ಬೇತಾಳ ಇದಾನಲ್ಲ ಶಾಸ್ತ್ರಿ, ಅವನ್ ಮತ್ತೆ ನಿನ್ನೆ ನಮ್ಮ ಮನೆಗೆ ಬಂದಿದ್ದಂತೆ ಕಣ್ರ.
ಸರಿ, ಆಗಿದ್ದಾಗೋಯ್ತು, ಈಗ ಏನ್ ಮಾಡ್ಬೇಕು ಅಂತ ಇದೀಯಾ?
ಅದೇ ನನ್ಗೂ ಗೊತ್ತಾಗ್ತಾ ಇಲ್ಲ.
ಲೋ ಕಿರಣ, ಆ ಹುಡುಗಿ ಕಡೆ ನಿಮ್ಮ ಮನೆಗೆ ಬರೋದನ್ನ ತಪ್ಪಿಸ್ಬಿಟ್ರೆ?
It's too late. ಇಷ್ಟರಲ್ಲೇ ಅವರೆಲ್ಲ ನಮ್ಮ ಮನೆಗೆ ಬಂದಿರ್ತಾರೆ, ಈಗ ಏನೂ ಮಾಡೋಕ್ಕಾಗಲ್ಲ. ಮೊದ್ಲೇ ನಾನು ಇಲ್ಲಿ ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದೀನಿ, ಅದ್ರ ಮೇಲೆ ಮದುವೆ ಅಂತೆ ಮದುವೆ. ಒಂದ್ ವೇಳೆ ಬಲವಂತಕ್ಕೆ ಮದುವೆ ಆದೆ ಅಂತಾನೆ ಇಟ್ಕೊಳ್ಳಿ, ಆದ್ರೆ ಆ ಹುಡುಗಿ ದೇವ್ರಾಣೆ ನಮ್ಮ ಮನೇಲಿ ಸುಖವಾಗಿರಲ್ಲ. ನಮ್ಮಮ್ಮ ಬಿಡಲ್ಲ ಕಣ್ರು. ನೋ, ಒಂದ್ ಹೆಣ್ಣಿನ ಲೈಫು ನಮ್ಮ ಅಮ್ಮನ ಕೈಗೆ ಸಿಕ್ಕ ಹಾಳಾಗೋದು ನಂಗೆ ಇಷ್ಟ ಇಲ್ಲ. ನಾನು ಅದಕ್ಕೆ ಅವಕಾಶ ಕೊಡಲ್ಲ. ವಿಷ ಬೇಕಾದ್ರೆ ತಗೋತೀನಿ, ಆದ್ರೆ ವರದಕ್ಷಿಣೆ ಮಾತ್ರ ಮುಟ್ಟಲ್ಲ.
ಅದ್ ಸರಿ ಕಣೋ, ಈಗ ಏನೋ ಒಂದು ಡಿಸೈಡ್ ಮಾಡಿದ್ಯಾ?
ಈಗ ನಂಗೆ ಉಳಿದಿರೋದು ಒಂದೇ ದಾರಿ, ಈ ಊರ್ನೇ ಬಿಟ್ಟು ಹೋಗೋದು.
ಏನು ಊರ್ ಬಿಟ್ಟು ಹೋಗ್ತೀಯಾ?
ಎಲ್ಲಿಗೆ ಅಂತ ಹೋಗ್ತೀಯಾ?
ಮನೆ ಬಿಟ್ಮೇಲೆ ಯಾವ ಊರಾದ್ರೇನ ಬೆಂಗಳೂರಿಗೆ ಹೋಗ್ತೀನಿ.
ಹೌದು, ಬೆಂಗಳೂರಿಗೆ ಹೋಗಿ ಏನ್ ಮಾಡ್ತೀಯಾ? ಏನ್ ಕಳ್ಳೆಪುರಿ ಮಾಡ್ತೀಯಾ?
ಮಾರಿದ್ರೆ ತಪ್ಪೇನಿದೆಯೋ? ಬೇರೆ ಯಾವ ಕೆಲಸ ಸಿಕ್ಕಿಲ್ಲ ಅಂದ್ರೆ ನಾನು ಅದಕ್ಕೂ ರೆಡಿನೇ. ಅದು ಸಿಕ್ಕಿಲ್ಲ ಅಂದ್ರೆ ಯಾವ್ದಾದ್ರು ಹೋಟ್ಲಲ್ಲಿ ಗ್ಲಾಸ್ ತೊಳಿತಾ ಬಿದ್ದಿರ್ತೀನಿ.
ಹೋಗ್ಲಿ, ಉಳ್ಕೊಳಕ್ಕಾದ್ರೂ ಜಾಗ ಬೇಡವೇನೋ? ಎಲ್ಲಿರ್ತೀಯಾ?
ಅಲ್ಲಿ ನಮ್ಮ ತಂದೆ ರಿಲೇಟಿವ್ಸ್ ಇದಾರಂತೆ, ಸ್ವಲ್ಪ ದಿವಸ ಅಲ್ಲೇ ಉಳ್ಕೋತೀನಿ.
ಅಂದ್ರೆ ನಿಮ್ ತಂದೆ ಗೊತ್ತಾ ವಿಷಯ?
ಈ ಐಡಿಯಾ ಕೊಟ್ಟಿರೋದೇ ಅವರು ಕಣ. ಇದರಿಂದ ಆದ್ರೂ ಅಮ್ಮ ಪಾಠ ಕಲೀಲಿ ಅಂತ ಅವ್ರ ಆಸೆ.
ಅಂದ್ರೆ ಹೋಗಕ್ ದುಡ್ಡು ಅವರೇ ಕೊಡ್ತಾರ?
ಅವ್ರ ಹತ್ರ ಎಲ್ಲಿದೆಯೋ ದುಡ್ಡು, ಬೀಗದ ಕೈ ಇರೋದು ಅಮ್ಮನ ಕೈಲಿ.
ಮತ್ತೆ ಹೆಂಗ್ ಹೋಗ್ತೀಯ ಈಗ?
ಅದಕ್ಕೆ ಕಂಡ್ರು ನಿಮ್ಮ ಹತ್ರ ಬಂದಿರೋದು. ನೀವೇನಾದ್ರೂ ಅರೇಂಜ್ ಮಾಡ್ಬೇಕು.
ನಮ್ಮ ಹತ್ರ ಎಲ್ಲಿದೆಯಾ ದುಡ್ಡು?
ಇದರಲ್ಲಿ ನಿನ್ನ ಬಟ್ಟೆ ಎಲ್ಲ ಇಟ್ಟಿದ್ದೀನಿ, ಸ್ವಲ್ಪ ದುಡ್ಡು ಇಟ್ಟಿದ್ದೀನಿ, ಬೇಗ ಹೊರಡು. ಚೆನ್ನಾಗಿರಪ್ಪ, ನಿನಗೆ ಕೆಲಸ ಸಿಕ್ಕಿದ ತಕ್ಷಣ ನಿನ್ನ ಸ್ನೇಹಿತರ ಕಾಗದ ಹಾಕು, ನನಗೂ ವಿಷಯ ಗೊತ್ತಾಗುತ್ತೆ.
ರೀ, ಒಂದ್ ಸ್ವಲ್ಪ ಬರ್ತೀರಾ ಇಲ್ಲಿ?
ಬಂದೆ.
ಕೊಂಡ್ರು ಬಸ್ಸಿಗೆ ಲೇಟ್ ಹೋಗೋಣ.